ಕಾಡಿನ ಬೆಳಕಿನ ಶಾಂತಿಯಲ್ಲಿ ಒಂದು ಪುಟ್ಟ ಹಕ್ಕಿ, ಮೈನಾ ಹಕ್ಕಿಯ ಮಗಳಾದ ಪಿಂಕಿ ಹೊಸದಾದುದನ್ನು ಹುಡುಕ್ತಾ ಇತ್ತು. ಆ ದಿನ ಅವಳಿಗೆ ಸಿಕ್ಕದ್ದು ಒಂದು ವಿಚಿತ್ರ ಉಡುಗೊರೆ. ಓಹೋ, ಎಷ್ಟು ಮಿನುಗ್ತಾ ಇದೆ! ಇದು ನಿಜಕ್ಕೂ ಮಂತ್ರದ ಶೂ ಆಗಿರ್ಬೇಕು. ನೋಡಿ ನೋಡಿ, ನಾನೇ ಕಾಡಿನ ಸ್ಟಾರ್. ಇಂಥ ಶೂ ಯಾರಿಗೂ ಇಲ್ಲ.
ಅಯ್ಯೋ ಪಿಂಕಿ, ನಿನ್ನ ಶೂಗೆ ಬದಲಿ ಕಾಲು ಬೇಕೋ ಏನೋ? ನಿನ್ನ ಶೂ ಬಿದ್ದು ಹೋದ್ರೆ ಫ್ಯಾಷನ್ ಹಾರಿ ಹೋಗುವುದಮ್ಮ.
ಅಯ್ಯೋ, ನನ್ನ ಶೂ! ಅದು ನನ್ನ ಕನಸಾಗಿತ್ತು. ಅವಳು ಮೊದಲ ಬಾರಿಗೆ ಅರಿತುಕೊಂಡಳು, ಕಳೆದುಕೊಳ್ಳುವುದು ಯಾವಾಗಲೂ ದುಃಖಕರ, ಆದರೆ ಕೆಲವೊಮ್ಮೆ ಅಗತ್ಯವೂ ಆಗಿರ್ತದೆ. ಪಿಂಕಿ, ಹಕ್ಕಿಗೆ ಶೂ ಬೇಡ. ಆಕಾಶವೇ ನಿನ್ನ ಹಾದಿ, ನಿನ್ನ ಹಾರಾಟವೇ ನಿನ್ನ ಅಲಂಕಾರ. ಶೂ ಇಲ್ಲದಿದ್ದಾಗ ಅವಳ ಹಾರಾಟ ಹಗುರ ಆಯಿತು. ಅವಳಿಗೆ ತಿಳಿಯಿತು, ನಿಜವಾದ ಸೌಂದರ್ಯ ಹೃದಯದ ಸಂತೋಷದಲ್ಲಿ ಇದೆ. ಕೆಲವು ವಸ್ತುಗಳು ಕಳೆದು ಹೋದಾಗ ಮಾತ್ರ ನಾವು ನಮ್ಮ ನಿಜವಾದ ಹಾರಾಟವನ್ನು ಕಾಣ್ತೇವೆ. ಇದು ಪಿಂಕಿ ಹಕ್ಕಿಯ ಶೂ ಅಂತೆ. ಸೌಂದರ್ಯ ಅಂದರೆ ಹೊರಗೆ ಧರಿಸಿದ ವಸ್ತು ಅಲ್ಲ, ಹೃದಯದ ಸಂತೋಷ.